ವೇದೇಶ ಮುನಿ ಸತ್ಪಾದ ಸೇವಾ ಸಂಪ್ರಾಪ್ತ ವೈಭವಾನ್ ಯಾದವಾರ್ಯಾನ್ ವರಸುಧಾ ಟೀಕಾಕಾರಾನ್ ವಯಂ ನುಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರು, ಪ್ರಾಣದೇವರು ಹಾಗೂ ಸತ್ಯ ಪ್ರಮೋದ ತೀರ್ಥ ಶ್ರೀಪಾದಂಗಳವರು ಮತ್ತು ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ದಿವ್ಯ ಸನ್ನಿಧಾನ, ಇದೆಲ್ಲದಕ್ಕೂ ಮಿಗಿಲಾಗಿ ಸಾಕ್ಷಾತ್ ಶ್ರೀರಾಮಚಂದ್ರನೇ ಪೂಜೆ ಮಾಡಿ ಚತುರ್ಮುಖ ಬ್ರಹ್ಮದೇವರ ಮೂಲಕವಾಗಿ ಪೂಜೆಗೊಂಡು ಬಂದಂತಹ ಮೂಲ ರಾಮದೇವರು, ಮೂಲ ಸೀತಾದೇವಿ ಹಾಗೂ ದಿಗ್ವಿಜಯ ರಾಮದೇವರು, ವ್ಯಾಸಮುಷ್ಟಿಗಳ ಪರಮ ಪವಿತ್ರವಾದ ಈ ಸನ್ನಿಧಾನ, ಈ ಎಲ್ಲ ಸನ್ನಿಧಾನವನ್ನ ಹಾಗೂ ಪರಂಪರೆಯ ಎಲ್ಲ ಗುರುಗಳ ಸನ್ನಿಧಾನವನ್ನ ತಮ್ಮ ಹೃದಯದಲ್ಲಿ ತುಂಬಿಕೊಂಡು ಮಹಾಸ್ವಾಮಿಗಳವರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರು ಅವತಾರವನ್ನು ಮಾಡಿ ಇವತ್ತಿಗೆ ಐವತ್ತು ವರ್ಷಗಳು ಸಂದ ಹಿನ್ನೆಲೆಯಲ್ಲಿ ಸುವರ್ಣ ಮಹೋತ್ಸವವನ್ನ ಎಲ್ಲ ಕಡೆಯಲ್ಲೂ ಕೂಡ ವೈಭವದಿಂದ ಆಚರಣೆ ಮಾಡ್ತಾ ಇದೆ. ಸುಮಾರು ಏಳೆಂಟು ವರ್ಷಗಳ ಹಿಂದೆ ಶ್ರೀಪಾದಂಗಳವರು ಬಾಗಲಕೋಟೆಗೆ ದೀರ್ಘಕಾಲದ ದಿಗ್ವಿಜಯವನ್ನು ಮಾಡಿದ್ದಿತ್ತು. ಆನಂತರ ಆಗಾಗ್ಗೆ ನಾವು ಶ್ರೀಪಾದಂಗಳವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ವಿ, ಹದಿನೈದು ದಿವಸ, ಒಂದು ತಿಂಗಳು, ಎರಡು ತಿಂಗಳು ಶ್ರೀಪಾದಂಗಳವರಿಗೆ ಅನುಗ್ರಹ ಮಾಡಬೇಕು ಅಂತ. ನಾವು ಅರವತ್ತು ದಿವಸ ಕೇಳಿದರೆ ಅವರು ನಮಗೆ ಕೊಟ್ಟದ್ದು ಆರು ದಿವಸ. ಯಾಕೆ? ಶ್ರೀಪಾದಂಗಳವರೇ ಒಮ್ಮೆ ಕೆಲವು ವರ್ಷಗಳ ಹಿಂದೆ ಒಂದು ಮಾತು ಹೇಳಿದ್ರು, ನಿಮ್ಮೂರಿಗೆ ಹದಿನೈದು ಹದಿನೈದು ದಿವಸದಂತೆ ಎರಡು ಸರ್ತಿ ಆದರೂ ನಾನು ಬಂದೀನಿ, ನಾವು ಪೀಠಕ್ಕೆ ಬಂದ ಮೇಲೆ ಇವತ್ತಿನವರೆಗೆ ಹೋಗದೇ ಇರೋ ಎಷ್ಟೋ ಊರುಗಳಿದ್ದಾವೆ, ಆದ್ದರಿಂದ ನೀವು ಹೆಚ್ಚು ನನ್ನನ್ನು ಕರಿಬೇಡಿ ಅಂತ. ಒಂದರ್ಥದಲ್ಲಿ ಆ ಮಾತು ನಿಜ, ನಾವು ಅದಕ್ಕೆ ಬದ್ಧರಾಗಲೇಬೇಕಾಗ್ತದೆ. ನಮಗೆ ಹೇಗೆ ಬೇಕೋ ಗುರುಗಳು ಅದರಂತೆ ಹಳ್ಳಿ ಹಳ್ಳಿಗಳಿಗೂ ಶ್ರೀಪಾದಂಗಳವರು ಬೇಕು. ಎಲ್ಲ ಭಕ್ತರಿಗೂ ಏಕಮೇವ ಜಗದ್ಗುರುಗಳಾಗಿರ್ತಕ್ಕಂಥವರು ನಮ್ಮ ಉತ್ತರಾದಿ ಮಠಾಧೀಶರಾದ ಶ್ರೀಮದ್ ಸತ್ಯಾತ್ಮತೀರ್ಥ ಶ್ರೀಪಾದಂಗಳು.
ಇವತ್ತೊಂದು ವಿಶೇಷ ಏನು ಅಂದ್ರೆ, ಸಾಮಾನ್ಯವಾಗಿ ಶ್ರೀಪಾದಂಗಳವರದ್ದೊಂದು ನಿಯಮ ಇದೆ. ಯಾವುದೇ ಶೋಭಾಯಾತ್ರೆಗಳಲ್ಲಿ ಒಂದು ಆರಂಭ ಅಥವಾ ಕೊನೆಯಲ್ಲಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ಮತ್ತೆ ವಿದ್ಯಾರ್ಥಿಗಳಿಗೆ ಪಾಠವೋ ಅಥವಾ ಗ್ರಂಥಾವಲೋಕನದಲ್ಲೋ ಅವರು ತೊಡಗಿಕೊಳ್ಳುವುದು. ಇವತ್ತು ಅದೇ ನಿಯಮವನ್ನು ಅವರು ಪಾಲನೆ ಮಾಡುತ್ತೇನೆ ಅಂತ ಇಲ್ಲಿ ಬರುವಾಗ ನಾನು ಬಂದು ಮಂಗಳಾರತಿ ಮಾಡಿ ಗ್ರಂಥಗಳನ್ನು ಒಳಗೆ ತರ್ತೇನೆ ಅಂತ ಶ್ರೀಪಾದಂಗಳವರು ಪಾಂಡುರಂಗಿ ಆಚಾರ್ಯರಿಗೂ ಸೂಚನೆ ಕೊಟ್ಟಿದ್ರು, ನನಗೂ ಅದೇ ಹೇಳಿದ್ರು. ನಾನೊಂದು ಅಧಿಕ ಪ್ರಸಂಗ ಮಾಡಿ ಶ್ರೀಪಾದಂಗಳವರಲ್ಲಿ ಪ್ರಾರ್ಥನೆ ಮಾಡಿದೆ. ಕೊನೆಗೆ ಬರೋದಕ್ಕಿಂತ ಮೊದಲು ಬಂದು ತಾವು ಮಂಗಳಾರತಿ ಮಾಡಿ ಆಮೇಲೆ ವಾಹನದಲ್ಲಿ ಬಂದು ನಿರೀಕ್ಷೆ ಮಾಡ್ತಾ ಅಧ್ಯಯನದಲ್ಲಿ ತೊಡಗಿ ಮೆರವಣಿಗೆ ಇಲ್ಲಿ ಬಂದ ಮೇಲೆ ಮತ್ತೆ ವೇದಿಕೆಗೆ ಬರಬಹುದು ಅಂತ ಪ್ರಾರ್ಥನೆ ಮಾಡಿದೆ. ಏನ್ ಕಾಡ್ತಾನಪ್ಪ ಇವನು ಅಂತ ಅನ್ಕೊಂಡು ಆಯಿತು ಅಂತ ಬಂದರು. ಆದ್ರೆ ಎಷ್ಟು ಆಶ್ಚರ್ಯ ಅಂದ್ರೆ, ಕೃಷ್ಣ ನಾನು ಆಯುಧ ಹಿಡಿಯೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದ, ಭೀಷ್ಮಾಚಾರ್ಯ ನಿನ್ನ ಕಡೆಯಿಂದ ಆಯುಧ ಹಿಡಿಸ್ತೀನಿ ಅಂತ ಅವರು ಪ್ರತಿಜ್ಞೆ ಮಾಡಿದ್ರು. ಭಕ್ತರಿಗೋಸ್ಕರವಾಗಿ ಶ್ರೀಕೃಷ್ಣ ತನ್ನ ನಿಯಮವನ್ನ ಮೀರಿ ಅವನ ಆಯುಧವನ್ನು ಹಿಡಿದು ನಿಂತ ಒಮ್ಮೆ ಅಲ್ಲ ಎರಡು ಸಲ. ಅವರ ಚಾತುರ್ಮಾಸ್ಯ ಬೆಂಗಳೂರಿನಲ್ಲಿ ನಡೆದಂತಹ ದೊಡ್ಡ ಕಾರ್ಯಕ್ರಮ, ಅದು ಯಾವುದರಲ್ಲೂ ಸಂಪೂರ್ಣವಾಗಿ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳದೇ ಇರುವಂತಹ ಶ್ರೀಪಾದಂಗಳವರು ಬಾಗಲಕೋಟೆಯ ಯುವಕರೆಲ್ಲರೂ ಕೂಡ ಇಷ್ಟು ಉತ್ಸಾಹದಿಂದ, ಯುವಕರು ಯುವತಿಯರು ಇಲ್ಲಿಯ ಸಂಘಟಕರು ಎಲ್ಲರೂ ಇಷ್ಟೊಂದು ಉತ್ಸಾಹದಿಂದ ಮಾಡ್ತಾ ಇರೋದನ್ನು ನೋಡಿ ತಮ್ಮ ನಿಯಮವನ್ನು ಮೀರಿ ಸಂಪೂರ್ಣವಾಗಿ ಶೋಭಾಯಾತ್ರೆಯಲ್ಲಿ ನಮ್ಮ ಜೊತೆಗೆ ಬಂದರು. ಇವತ್ತು ನಮ್ಮ ಯುವ ಸಮಾಜ, ಯುವಕರು ಯುವತಿಯರು ಎಲ್ಲರೂ ಗಮನದಲ್ಲಿಟ್ಕೊಳ್ಳಿ, ಶ್ರೀಪಾದಂಗಳವರು ಯಾವತ್ತೂ ತಮ್ಮ ನಿಯಮಗಳನ್ನು ಮೀರುವವರಲ್ಲ. ಪ್ರಾಣ ಹೋದರೂ ಯಾವುದೇ ನಿಯಮಗಳನ್ನು ಮೀರುವುದಿಲ್ಲ. ಮಧ್ಯಾಹ್ನ ಮೂರು ಗಂಟೆ ಆಗ್ಲಿ, ನಾಲ್ಕು ಗಂಟೆ ಆಗ್ಲಿ, ಐದು ಗಂಟೆ ಆಗ್ಲಿ, ಆರು ಗಂಟೆ ಆಗ್ಲಿ, ಮೊನ್ನೆ ಹುಣ್ಣಿಮೆ ದಿವಸ ಸಾಯಂಕಾಲ ಶ್ರೀಪಾದಂಗಳು ತೀರ್ಥ ತಗೊಂಡಾಗ ಸಂಜೆ ಆರು ಗಂಟೆ ಸಹಸ್ರ ಶಂಖಾಭಿಷೇಕ ಮುಗಿಸಿ ಒಂದು ಕಾಳು ನೀರಿರೋದಿಲ್ಲ. ನಾವು ಎಷ್ಟು ಬಾಟ್ಲಿ ನೀರು ಕುಡಿದಿರ್ತೀವೋ ನಮಗೂ ನಿಮಗೂ ಗೊತ್ತಿದೆ, ಇವತ್ತಿನ ಕಾಲದವರು ನಾವು. ಅಂಥದ್ದು ಈ ಎಲ್ಲ ನಿಯಮವನ್ನ ಮೀರಿ ಶ್ರೀಪಾದಂಗಳವರು ಇವತ್ತು ಬಂದಿದ್ದಾರೆ ಅಂತಂದ್ರೆ ಕೇವಲ ಬಾಗಲಕೋಟೆಯ ಭಕ್ತ ಜನರ ಮೇಲಿನ ಒಂದು ಅನುಗ್ರಹದಿಂದ ನೀವೆಲ್ಲರೂ ಕೂಡ ನಿಮ್ಮ ಹೃದಯದ ಕೋಟೆಯ ಬಾಗಿಲನ್ನು ತೆರೆದು ಅವರನ್ನು ಸ್ವಾಗತ ಮಾಡಿದ್ದೀರಿ. ಅದೇ ತಮ್ಮ ಹೃದಯದ ಬಾಗಿಲನ್ನು ತೆರೆದು ಶ್ರೀಪಾದಂಗಳವರು ಅನುಗ್ರಹವನ್ನು ಮಾಡಿದ್ದಾರೆ. ಅಂತಹ ಶ್ರೀಗಳವರಿಗೆ ನಾವು ಮಾಡಬಹುದಾದದ್ದು ಒಂದೇ, ಅವರು ನಿಮ್ಮಿಂದ ದುಡ್ಡು, ಕಾಸು, ಬೆಳ್ಳಿ, ಬಂಗಾರ ಏನೂ ಕೇಳುವುದಿಲ್ಲ. ಇಡೀ ಯುವ ಸಮಾಜದಿಂದ ಅವರು ಕೇಳೋದು ಶ್ರೀಮಠದ ಬಗ್ಗೆ ಅಚಿನ್ನವಾದ ನಿಷ್ಠೆ, ಅಚಿನ್ನವಾದ ನಿಷ್ಠೆ. ಅದನ್ನು ಶ್ರೀಪಾದಂಗಳವರು ಅಪೇಕ್ಷೆ ಮಾಡ್ತಾರೆ. ಎರಡನೇದಾಗಿ, ಇದಕ್ಕಿಂತಲೂ ಮುಖ್ಯವಾದದ್ದು, ಇಡೀ ಯುವ ಸಮಾಜ ದಾರಿ ತಪ್ಪದಂತೆ, ಯಾವುದೇ ವ್ಯಸನಗಳಿಗೆ ಬಲಿಯಾಗದಂತೆ ನಮ್ಮದೇ ದಾರಿಯಲ್ಲಿ ಬ್ರಾಹ್ಮಣ್ಯದ ಸಂರಕ್ಷಣೆಯ ಹಿನ್ನೆಲೆಯಲ್ಲಿ, ಸನಾತನ ಧರ್ಮದ ಸಂರಕ್ಷಣೆಯ ಹಿನ್ನೆಲೆಯಲ್ಲಿ ನಮ್ಮ ಸಮಾಜ ದೃಢವಾಗಿ ಉಳಿಯಬೇಕು ಅನ್ನುವಂಥದ್ದು ಶ್ರೀಪಾದಂಗಳವರ ಅಪೇಕ್ಷೆ. ಇವತ್ತಿನ ಈ ಆರು ದಿನಗಳ ಈ ಕಾರ್ಯಕ್ರಮ ಶ್ರೀಪಾದಂಗಳವರು ಇಲ್ಲಿ ಅನುಗ್ರಹ ಮಾಡಿ ಉಪಸ್ಥಿತರಿದ್ದು ತಮ್ಮ ನಮ್ಮನ್ನೆಲ್ಲರನ್ನೂ ಕೂಡ ಅನುಗ್ರಹಿಸ್ತಾ ಇದ್ದಾರೆ. ಕೇವಲ ಇದು ಒಂದೇ ಉದ್ದೇಶ, ಅರವತ್ತರ ಮೇಲಿನವರಿಗಿಂತ ಹೆಚ್ಚು ಇಪ್ಪತ್ತರಿಂದ ಅಥವಾ ಎಂಟು ಹತ್ತರಿಂದ ಆರಂಭ ಮಾಡಿ ನಲವತ್ತರವರೆಗಿನವರಿಗೋಸ್ಕರ ಶ್ರೀಪಾದಂಗಳವರು ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಬಿಟ್ಟು ಇಲ್ಲಿ ಉಪಸ್ಥಿತರಿದ್ದು ಅನುಗ್ರಹ ಮಾಡ್ತಾ ಇದ್ದಾರೆ. ಅಂತಹ ಶ್ರೀಪಾದಂಗಳವರಿಗೆ ಶ್ರೀಮದ್ uttaradimatha ಬಾಗಲಕೋಟೆ ಶಾಖೆ, ವಿಶ್ವಮಧ್ವ ಮಹಾಪರಿಷತ್ತು ಹಾಗೂ ಸುವರ್ಣ ಮಹೋತ್ಸವ ಸ್ವಾಗತ ಸಮಿತಿ ಈ ಎಲ್ಲ ಸಂಸ್ಥೆಗಳ ಪರವಾಗಿ, ಎಲ್ಲ ಭಕ್ತವೃಂದದ ಪರವಾಗಿ ಅನಂತ ಅನಂತ ಪ್ರಣಾಮ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಯಾರಿಗೆ ಸ್ವಾಗತ? ನಮ್ಮ ಮನೆಯವರಿಗೆ ನಾವು ಸ್ವಾಗತ ಮಾಡೋದುಂಟ? ಮನೆ ಸದಸ್ಯರಿಗೆ, ಮನೆ ಯಜಮಾನನಿಗೆ ಸ್ವಾಗತ ಮಾಡೋದ? ಖಂಡಿತ ಇಲ್ಲ. ಇಡೀ ಊರು, ಇಡೀ ಕರ್ನಾಟಕ, ಇಡೀ ಭಾರತ ದೇಶ ಈ ಜಗದ್ಗುರು ಪೀಠದ್ದದು. ಸ್ವಾಗತ ಮಾಡ್ಲಿಕ್ಕೆ ನಾವ್ಯಾರು? ತಮ್ಮ ಮನೆಗೆ ತಾವು ಬಂದಾರ, ನಾವೇನ್ ಸ್ವಾಗತ ಅಲ್ಲ, ಸುಮ್ಮನೆ ಒಂದು ಲೌಕಿಕವಾಗಿ ಒಂದು ಸ್ವಾಗತ ಅಂತ ಎಲ್ಲಾ ಕಾರ್ಯಕ್ರಮಗಳಿದ್ದ ಹಾಗೆ ಮಾಡೋದಷ್ಟೇನೆ. ಅಂತಹ ಶ್ರೀಪಾದಂಗಳವರನ್ನ, ಅದರಂತೆ ಶ್ರೀಮಠದ ಎಲ್ಲ ವಿದ್ವಾಂಸರು, ದಿವಾನರು ಮತ್ತು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಊರಿನವರೇ ಆದ, ಈ ಕಾರ್ಯಕ್ರಮ ನಿಗದಿ ಆದಾಗ ನಾನು ಒಂದು ದಿವಸ ಎಷ್ಟೇ ಒತ್ತಡ ಇದ್ರೂ ಬಂದು ಹೋಗ್ತೇನೆ ಅಂತ ನಮ್ಮ ಅಣ್ಣಂದಿರಾದ ಪೂಜ್ಯ ಆನಂದ ತೀರ್ಥಾಚಾರ್ಯ ಹೇಳಿದರು. ಅದು ಕರ್ಮಧರ್ಮ ಸಂಯೋಗದಿಂದ ಮನೆಯಲ್ಲಿ ಪಿತೃಕಾರ್ಯಗಳು ಇದಕ್ಕೆ ಜೊತೆಗೆ ಸೇರ್ಕೊಂಡದ್ದರಿಂದ ಅವರು ಉಪಸ್ಥಿತರಿದ್ದಾರೆ. ಅದರಂತೆ ನಮ್ಮ ಹಿರಿಯ ವಿದ್ವಾಂಸರಾದ ವಾದಿರಾಜಾಚಾರ್ಯ ಕರಣಮ್ಮವರು, ನಮ್ಮ ಊರಿನವರೇ ಆದ ವಾದಿರಾಜಾಚಾರ್ಯ ಕಂಚಿಯವರು ಹಾಗೂ ಬಿಂದುಮಾಧವಾಚಾರ್ಯರು, ವಿಜೇಂದ್ರಾಚಾರ್ಯರು ಮತ್ತು ಮಧ್ವೇಶಾಚಾರ್ಯ ಹಿಪ್ಪರಿಗಿ, ಆದಿಶೇಷಾಚಾರ್ಯ, ವಿಜೇಂದ್ರಾಚಾರ್ಯ ಯತ್ನಟ್ಟಿ ಮತ್ತು ನಮ್ಮ ಊರಿನ ಎಲ್ಲ ಯಾಜ್ಞಿಕ ವಿಭಾಗದವರು, ವೈದಿಕರು, ಇಡೀ ಈ ಕಾರ್ಯಕ್ರಮದ ಯಶಸ್ಸಿನ ಹಿನ್ನೆಲೆಯಲ್ಲಿ ಹಗಲಿರಳೂ ಶ್ರಮಿಸುವಂತಹ ನಮ್ಮ ಯುವಕ ತಂಡ, ಅದರಂತೆ ಎಲ್ಲ ಭಕ್ತವೃಂದ ಉದಾರ ಹಸ್ತದಿಂದ ಈ ಕಾರ್ಯಕ್ರಮಕ್ಕೆ ವಿಶೇಷವಾದ ದೇಣಿಗೆಯನ್ನ ನೀಡಿದಂತಹ ಎಲ್ಲ ಭಕ್ತವೃಂದ. ನಾವು ಸ್ವಾಗತ ಸಮಿತಿಯ ಮೀಟಿಂಗ್ ಅನ್ನು ಮಾಡಿದಾಗ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ, ಹಾಗಾಗಿ ಅದಕ್ಕೆ ಒಂದು ಕನಿಷ್ಠ ಅಂದ್ರೆ ಕನಿಷ್ಠ ಅಂದ್ರೆ ಒಂದು ಐದು ಲಕ್ಷ ರೂಪಾಯಿ ಆದರೂ ನಾವು ಸಂಗ್ರಹ ಮಾಡಿ ಶ್ರೀಗಳವರಿಗೊಂದು ನಿಧಿ ಸಮರ್ಪಣೆ ಮಾಡಬೇಕು ಅಂತ. ಸಣ್ಣವರು ನಾವು, ನಮ್ಮ ಯೋಚನೆ ಸಣ್ಣದೇನೆ, ಆದರೆ ಸ್ವಾಮಿಗಳ ತಪಸ್ಸು, ಈ ಪೀಠದ ಮಹಿಮೆ ಅದು ಅಲ್ಪ ಸ್ವಲ್ಪ ಅಲ್ಲ. ಇವತ್ತು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ನಿಧಿ ಶ್ರೀಪಾದಂಗಳದಕ್ಕೆ ಸಮರ್ಪಣೆ ಆಗ್ತಾ ಇದೆ. ಇನ್ನೊಂದು ವಿಶೇಷ ಅಂದ್ರೆ ಕಿಲ್ಲಾದಲ್ಲಿದ್ದಂತಹ ಕೇಶವ ದೇವರನ್ನ ಇಲ್ಲಿ ತಂದು ಸ್ಥಾಪನೆ ಮಾಡುವಂತಹ ಒಂದು ಸಂಕಲ್ಪವನ್ನ ಸಂಸ್ಥಾನಿಕವರು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರು ಕೂಡ ಒಂದು ಪ್ರಾಯ ಇಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ನಿಧಿಯನ್ನ ಆ ದೇವರಿಗಾಗಿ ಇಲ್ಲಿ ಪೂಜೆ ನಿರಂತರವಾಗಿ ನಡೆಯಬೇಕು ಅಂತ ಸಮರ್ಪಣೆ ಮಾಡ್ತಿದ್ದಾರೆ. ನೋಡಿ, ಮನುಷ್ಯರ ಆಲೋಚನೆ ಐದು ಲಕ್ಷ, ದೇವತೆಗಳ ದೇವಾಂಶದ ಆಲೋಚನೆ ಸಂಕಲ್ಪ ಐವತ್ತು ಲಕ್ಷಕ್ಕೆ ಹೋಯಿತು ಅಂದ್ರೆ ನಮಗೂ ಅವರ ಸಾಧನೆಗೂ ಏನು ವ್ಯತ್ಯಾಸ ಅನ್ನೋದನ್ನ ನಾವಿಲ್ಲೇ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಬಿಳಿ ಶಾಟಿನೇ ಬ್ಯಾರೆ, ಕಾವಿ ಶಾಟಿನೇ ಬ್ಯಾರೆ, ಅದರದ್ದೇ ಆದ ಮಹತ್ವ ಬೇರೆನೇ ಇರ್ತದೆ, ಇದಕ್ಕಿರೋ ಒಂದು ಸ್ಥಾನ ಬೇರೆನೇ. ಆ ಹಿನ್ನೆಲೆಯಲ್ಲಿ ಅಂತಹ ಗುರುಗಳು ಪದೇ ಪದೇ ನಮಗೆ ಅನುಗ್ರಹಿಸಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ, ಮಾಧ್ಯಮ ಬಂಧುಗಳಿಗೆ ಅದರಂತೆ ಉಳಿದ ಎಲ್ಲ ಈ ಎಲೆಕ್ಟ್ರಿಸಿಟಿ ಮುಂತಾದ ಅನುಕೂಲತೆಯನ್ನು ಮಾಡಿಕೊಟ್ಟವರು, ಶೋಭಾಯಾತ್ರೆಯಲ್ಲಿ ನಾನಾ ವಿಧವಾದಂತಹ ಸಿದ್ಧತೆಗಳನ್ನು ಮಾಡಿದವರು ಎಲ್ಲರನ್ನೂ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ಅದರಂತೆ ಆರಕ್ಷಕ ದಳದವರನ್ನು ಕೂಡ ನಮ್ಮ ಸ್ವಾಗತ ಸಮಿತಿಯ ವತಿಯಿಂದ ಸ್ವಾಗತಿಸಿ ನನ್ನ ಎರಡು ಮಾತುಗಳನ್ನು.
ಅತ್ಯಂತ ಸೊಗಸಾಗಿ ಸ್ವಾಗತ ಭಾಷಣವನ್ನು ನಡೆಸಿಕೊಟ್ಟ ಆಚಾರ್ಯರಿಗೆ ನಮಸ್ಕಾರದೊಂದಿಗೆ ಪ್ರಣಾಮವನ್ನ, ಧನ್ಯವಾದವನ್ನ ತಿಳಿಸ್ತಾ, ಹಿರಿಯ ವಿದ್ವಾಂಸರು, ನಮಗೆಲ್ಲ ಮಾರ್ಗದರ್ಶಕರು ಆದಂತಹ ಹಿರಿಯರು ಆದ ಇಲ್ಲಿ ಇದ್ದು ಅನೇಕ ವರ್ಷಗಳವರೆಗೆ ಸರ್ವಮೂಲ ಗ್ರಂಥಗಳ ತಮ್ಮ ಹಿರಿಯರ ಸಂತೋಷಕ್ಕಾಗಿ ಮಾಡಿದ ಪೂಜ್ಯ ಪಂಡಿತರಾದ ವಿದ್ವಾಂಸರಾದ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾದ ನಮ್ಮೂರಿನ ಹೆಮ್ಮರ ಅಂತಂದ್ರೂ ತಪ್ಪಿಲ್ಲ, ಜ್ಞಾನದ ಹೆಮ್ಮರ ನಮ್ಮ ಆನಂದ ತೀರ್ಥಾಚಾರ್ಯ ನಾಗಸಂಪಿಗೆಯವರು ಪ್ರಾಸ್ತಾವಿಕ ಭಾಷಣವನ್ನ ಮಾಡಬೇಕು ಅಂತ ಅವರಲ್ಲಿ ನಾನು ಕೇಳ್ಕೊಳ್ತೇನೆ.